ಈ ಮೂರು ಕ್ಷೇತ್ರಗಳ ಗೆಲುವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ರಿಯಾಕ್ಷನ್ ಏನು?
ಗೆಲ್ಲಲಿಕ್ಕೆ ಒಂದು ಕಡೆ ಅಭಿವೃದ್ಧಿ, ಒಂದು ಕಡೆ ಗ್ಯಾರಂಟಿ, ಇನ್ನೊಂದು ಕಡೆ ನಮ್ಮ ಕಾರ್ಯಕರ್ತರ ಈ ಸಲ ನಾವು ಗೆಲ್ಲೇಬೇಕು, ಗೆಲ್ಲಿಸಲೇಬೇಕಂತ ಒಂದು ಛಲದಿಂದ ಚುನಾವಣೆ ಮಾಡಿದರು. ಅದ್ರ ತಕ್ಕಂತೆ ಶಾಸಕರು, ಮಂತ್ರಿಗಳು, ಉಪಮುಖ್ಯಮಂತ್ರಿ, ಸಿ ಎಂ ಅವರು ಕೂಡ ಅಷ್ಟೇ ಅದಕ್ಕೆ ಸಪೋರ್ಟಿವ್ ಆಗಿ ಮಾಡೋದ್ರಿಂದ ನಾವು ಈ ಸುಲಭವಾಗಿ ಮೂರು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ನಾವು ಚನ್ನಪಟ್ಟಣ ಮತ್ತು ಶಿಗ್ಗಾಂವಲ್ಲಿ ಗೆಲ್ಲಂತ ಎಲ್ಲ ಕಡೆ ಸರ್ವೆಗಳು, ಜನರಲ್ ಟಾಕ್ಸ್ ಇತ್ತು. ನಾವು ಭಾಳ ಸೊಂಡ್ರು ಒಂದು ಗೆಲ್ತೀವಿ ಅಂತಿತ್ತು. ಇದು ಗೆಲ್ಲಲಿಕ್ಕೆ ಇಷ್ಟೆಲ್ಲ ಕಾರಣ ಆಗಿದೆ. ಸೊ ಗೆದ್ದಂಥ ಅಭ್ಯರ್ಥಿಗಳು ಮತ್ತು ಅಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದಿಸ್ತೇನೆ.
ಈಗ ಶಿಗ್ಗಾವಿ ತಾವು ಉಸ್ತುವಾರಿ ವಹಿಸಿಕೊಂಡಿದ್ರಿ ಸರ್, ಪ್ರಮುಖವಾಗಿ ಗೆಲುವಿಗೆ ಏನು ಕಾರಣಗಳು ತಾವು ಕಂಡುಕೊಂಡಾಗ? ಈ
ಕಾರಣ ನಾವು ಯಾ ಐದು ಸಲ ಯಾಕೆ ಸೋತೀವಿ ಅಂದರೆ ಅಲ್ಲಿ ಲೀಡರ್ಶಿಪ್ ಕೊರತೆ ಇತ್ತು ರೀ ಒಂದನೇದು. ಮತ್ತು ನಮ್ಮ ಅಭ್ಯರ್ಥಿಗೆ ಲೀಡರ್ಶಿಪ್ಪು ತೆಗೆದುಕೊಳ್ಳಿಕ್ಕೆ ಕೊನೆಗಳಿಗೆಲ್ಲಿಗೆ ಅಸಾಧ್ಯ ಆಗ್ತಾಯಿತ್ತು. ಅಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಕೂಡ ಅಲ್ಲಿ ಪ್ರತಿ ಚುನಾವಣೆಯಲ್ಲಿ ಅದೇ ಮುಖ್ಯ ಪ್ರಮುಖ ಪಾತ್ರ ವಹಿಸ್ತಾ ಇತ್ತು. ನಾವು ಅಲ್ಲಿ ಆಮೇಲೆ ನಮ್ಮ ಶಿವಾನಂದ ಪಾಟೀಲ್ ಅವರು, ಮಾಣೆ ಅವರು, ಅನೇಕ ನಾಯಕರಲ್ಲಿ ನಾವು ಫ್ರಂಟ್ ಲೈನಲ್ಲಿ ಬರೋದ್ರಿಂದ ಹಿಂದೂ ಮುಸ್ಲಿಂ ಅನ್ನೋದು ಭಾಳ ದೂರ ಆಗಿ ಅದು ಕಾಂಗ್ರೆಸ್ ಕ್ಯಾಂಡಿಡೇಟು, ಅಹಿಂದ ಕ್ಯಾಂಡಿಡೇಟ್ ಅನ್ನೋ ಭಾವನೆ ಬರೋದ್ರಿಂದ ನಾವು ಗೆಲ್ಲಕ್ಕೆ ಸಾಧ್ಯತೆ. ಮತ್ತು ವಿಶೇಷವಾಗಿ ಅಹಿಂದ ಓಟು ಇಲ್ಲಿವರೆಗೆ ಚೆದರಿ ಹೋಗ್ತಾ ಇತ್ತು, ಹೆಚ್ಚು ಬಿ ಜೆ ಪಿ ಪಾಲಾಗ್ತಿತ್ತು. ಈ ಸಲ ಸೆವೆಂಟಿ ಪರ್ಸೆಂಟ್ ಅಹಿಂದ ವರ್ಗ ಕಾಂಗ್ರೆಸ್ ಪರವಾಗಿ ಬರೋದ್ರಿಂದ ನಾವು ಗೆಲ್ಲೋದು ಭಾಳ ಸುಲಭವಾಗಿ ಗೆಲ್ಲಕ್ಕೆ ಸಾಧ್ಯ ಆಯಿತು.
ಅಲ್ಲ, ನೀವು ಮಾಜಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮಗ, ಆ ಮಗನನ್ನ ಸೋಲಿಸಿದಂತ ಕೀರ್ತಿ ನಿಮಗೆ ಸಲ್ಲುತ್ತೆ. ಯಾಕಂತಂದ್ರೆ ಅನೇಕ ದುಡ್ಡಿದಂಥವ್ರು ದುಡ್ಡಿನ ಒಂದು ಹೊಳೆನ ಹರಿದಿತ್ತಂದ್ರೆ ಆ ಕ್ಷೇತ್ರದಲ್ಲಿ ಯಾವ ತರ ಸ್ಟ್ರಾಟಜಿ ಮಾಡಿರ್ತಾವ?
ಅದೇ ಹೇಳಿದಲ್ಲ, ಅಹಿಂದ ವರ್ಗ ನಮ್ಮಿಂದ ದೂರ ಇತ್ತು ಇಲ್ಲಿವರೆಗೆ, ಅಹಿಂದ ವರ್ಗ ನಮ್ಮ ಕಡೆ ಬಂತು. ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಅವ್ರು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಕಡಕೋಳ ಇನ್ಸಿಡೆಂಟ್ ಇರ್ಬೋದು, ವಕ್ಫ್ ಆಸ್ತಿ ಬಗ್ಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದರು. ಪ್ರತಿ ಚುನಾವಣೆ ಮಾಡ್ತಿರೋ ಸಕ್ಸಸ್ ಆಗ್ತಿದ್ರು. ಈ ಸಾರಿ ಅದು ಸಕ್ಸಸ್ ಮಾಡಲಿಕ್ಕೆ ನಮ್ಮ ಕಾರ್ಯಕರ್ತರು ನಾವು ಅವಕಾಶ ಮಾಡಿಕೊಡ್ಲಿಲ್ಲ. ಹೀಗಾಗಿ ಗ್ಯಾರಂಟಿ ಕೂಡ ಭಾಳಷ್ಟು ಕೈ ಹಿಡ್ದಿದೆ. ಸೊ ಒಳ್ಳೆಯ ಸರ್ಕಾರ ಇದೆ ಅನ್ನೋದು ಕೂಡ ಭಾವನೆ ಜನರಲ್ಲಿದೆ. ಅದನ್ನು ಕಾರ್ಯಕರ್ತರ ಮೂಲಕ ಮತದಾರರಿಗೆ ಮೂಡಿಸುವಂಥ ಪ್ರಯತ್ನ ಮಾಡಿದ್ವಿ.
ಆರಂಭಿಕ ಲೆಕ್ಕಾಚಾರ ಬೇರೆ ಸರ್. ಫಸ್ಟ್ ಮೂರು ಕ್ಷೇತ್ರದಲ್ಲಿ ಎರಡು ಬಿಜೆಪಿ ಬರ್ತದೆ, ಒಂದು ಕಾಂಗ್ರೆಸ್ ಬರ್ತದೆ.
ಹೌದು,
ಏನು ಒಮ್ಮೆ ಆಕ್ಚುಲಿ ಸರ್?
ಅದೇ ಇಲ್ಲ, ನಾವು ಓನ್ಲಿ ಸೊಂಡ್ರು ಮಾತ್ರ ಗೆಲ್ತೀವಿ ಅಂತಿತ್ತು. ಅದ್ರಾಗಂತಿ ನಾವು ಶಿಗ್ಗಾಂವಂತಿ ಯಾವ ಕಾಲಕ್ಕೆ ಗೆಲ್ಲಲ್ಲ ಅನ್ನೋ ಎಲ್ಲರ ಭಾವನೆ. ಯಾಕೆಂದ್ರೆ ಅಲ್ಲಿ ಒಬ್ಬರು ಮುಸ್ಲಿಂ ಕ್ಯಾಂಡಿಡೇಟ್ ಇರೋದ್ರಿಂದ ಭಾವನೆ ಹಾಗೆ ಆಗ್ತಾಯಿತ್ತು. ಹಿಂದೂ ಮುಸ್ಲಿಂ ಆಗುತ್ತೆ, ಮುಸ್ಲಿಂ ಗೆಲ್ಲೋಲ್ಲ ಅನ್ನೋ ಭಾವನೆ ನಮಗೆ ಎಷ್ಟೋ ಜನ ಕೇಳಿದರು, ಮುಸ್ಲಿಂ ಬಿಟ್ಟು ಬೇರೆ ಕೊಡಬೇಕಾಗಿತ್ತು. ಆದರೆ ನಾವು ನ್ಯಾಯ ಕೊಡಬೇಕಾದ್ರೆ ಮುಸ್ಲಿಮಿಗೆ ಕೊಡಲೇಬೇಕಾಗಿತ್ತು, ಕೊಟ್ಟಿದ್ದೀವಿ, ಗೆಲ್ಲಿಸಿದ್ದೀವಿ. ಕಾರಣ ಅಹಿಂದ ಮತ ಒಂದಾಯಿತು, ಲೀಡರ್ಶಿಪ್ ಬಂತು. ಹಿಂದೂ ಮುಸ್ಲಿಂ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ.
ಎಲ್ಲೋ ಒಂದ್ ಕಡೆ ಜಮೀರ್ ಹೇಳಿಕೆ ಉಲ್ಟಾ ಆಗಬಹುದು ಅಂತ ಹೇಳುವಂತ ಮಾತು ಕೇಳಿಬಂದಿದೆ.
ಊಟ ಕೆಲವು ಸಾರಿ ಆಗ್ತೈತಿ, ಕೆಲವು ಸಾರಿ ಆಗೋಲ್ಲ. ಎರಡೂ ಒಂದು ಸಲ ಲಾಭನೂ ಆಗ್ತೈತಿ, ನಷ್ಟನೂ ಆಗ್ತೈತಿ. ಈ ಸಲ ಲಾಭ ಆಗಿದೆ. ಸೊ ಹೀಗಾಗಿ ಶಿಗ್ಗಾಂವದಲ್ಲಿ ಗೆದ್ದದ್ದು ನಮಗೆ ವಿಶೇಷ.
ಸರ್, ಈಗ ಅಹಿಂದ ವರ್ಗದ ಮತಗಳನ್ನ ಕಾಂಗ್ರೆಸ್ನತ್ತ ತರ್ಕೊಂಡು ತೆಗೆದುಕೊಂಡು ಬರ್ಲಿಕ್ಕೆ ಏನೆಲ್ಲ ತಾವು ತಂತ್ರಗಾರಿಕೆ ಮಾಡಿದ್ರಿ? ಯಾಕಂತಂದ್ರ ದಿಢೀರಂತ ಕೇವಲ ಹದಿನೈದು ದಿವಸ ಅಂತರದಾಗ ಹೋದ್ರಿ, ದಿಢೀರ್ ಅಂತೇಳಿ ಇಡೀ ಫಲಿತಾಂಶವನ್ನ ಉಲ್ಟಾ ಮಾಡಿದ್ರಿ. ಏನ್ ಅಂತದ್ದು ಮ್ಯಾಜಿಕ್ ಮಾಡಿದ್ರಿ ಅಂತ ಅಲ್ಲಿ?
ನೋಡಿ, ಚುನಾವಣೆ ಅದು ಆಯುರ್ವೇದಿಕ್ ಔಷಧಿ ಇದ್ದಂಗೆ ಎಲ್ಲನೂ ಹೇಳಲಿಕ್ಕಾಗೋಲ್ಲ. ನಾವು ಹೆಂಗೆ ಗೆದ್ದೀವಿ, ಏನು ಗೆದ್ದೀವಿ ಪೂರ್ತಿ ಹೇಳಿದ್ರೆ ಮತ್ತೆ ನಮ್ಮ ನೆಕ್ಸ್ಟ್ ಅವರೇ ಅದನ್ನೇ ಮಾಡ್ತಾರೆ.
ಸರ್, ಪ್ಲಾನಿಂಗ್ ಹೆಂಗ್ ಮಾಡ್ಕೊಂಡು ಈ ಕ್ಷೇತ್ರ ಪ್ಲಾನಿಂಗ್ ಹೆಂಗ್ ಮಾಡ್ಕೊಂಡು
ಅಲ್ಲ ಸರ್, ಈಗ ನಾಲ್ಕು ಬಾರಿ
ಈ ಶಿಗ್ಗಾಂವಿ ಚುನಾವಣೆ ಅಂದ್ರೆ ಆಯುರ್ವೇದಕ್ಕೆ ಹಳೆ ಅಂಗಡಿ ಇದಲ್ಲ, ಆ ಡಬ್ಬಾಗದಾಗ ಒಂದು ಕೈ ಹಾಕ್ತಾನ, ಇದು ಕೊಡ್ತಾನ, ಜಡಿ ಬುಟ್ಟಿ ತೆಗಿತಾನ, ಇದು ತೆಗೆದು
ಅಲ್ಲ ಸರ್, ಅಲ್ಲ ಸರ್, ಈ ಶಿಗ್ಗಾಂವ್ ಕ್ಷೇತ್ರ ಪೂರ್ತಿ ಬಿಜೆಪಿ ಕ್ಷೇತ್ರ.
ಈಗ ನಾಲ್ಕು ಬಾರಿ
ಕುಟ್ಟಿ ಕುಟ್ಟಿ ಕೊಡ್ತಾನೆ. ಹಂಗಿದು ಶಿಗ್ಗಾಂವಿ ಚುನಾವಣೆ ಆಯುರ್ವೇದಿಕ್ ಔಷಧ ಕುಟ್ಟಿ ಕುಟ್ಟಿ ಕೊಟ್ಟಿದ್ವಿ. ಏನೇನು ಜೋಡಿಸಿವಿ ಅಂತ ನಾವು ಹೇಳಲಿಕ್ಕೆ ಆಗೋಲ್ಲ,
ಸರ್,
Secret masala,
ಅಲ್ಲ ಸರ್, ಎಂಟು
ಸೀಕ್ರೆಟ್ ಅದು.
ಈ ಶಿಗ್ಗಾಂವ್ ಕ್ಷೇತ್ರ ಸರ್
ಅಲ್ಲ ಸರ್, ಎರಡ್ ಸಾವಿರದ ಎಂಟರಿಂದ ಕಂಟಿನ್ಯೂಸ್ ನಾಲ್ಕು ಬಾರಿ ಬೊಮ್ಮಾಯಿ ಅವ್ರು ಗೆದ್ದಿದ್ರು.
ನಾಲ್ಕು
ಅದನ್ನೇ
ಸೊ ತಮ್ಮ ಸ್ಟ್ರಾಟಜಿ ಅಥವಾ ವ್ಯಕ್ತಿತ್ವ ಇರಬೇಕಾಗಿತ್ತು.
ಏನ್ ಸ್ಟಾರ್ಟಿಂಗ್ ಪ್ಲಾನಿಂಗ್ ಹೆಂಗ್ ಮಾಡ್ಕೊಂಡ್ರು?
ಸ್ಟ್ರಾಟಜಿ. ಸ್ಟ್ರಾಟಜಿ ಅಂದರೆ ಮೊದಲು ಅಹಿಂದ ವರ್ಗ ಒಂದಾಯಿತು. ಇಲ್ಲಿವರೆಗೆ ಅಹಿಂದ ವರ್ಗ ಎಪ್ಪತ್ತು ಪರ್ಸೆಂಟು ಬೊಮ್ಮಾಯಿಯವ್ರ ಪರ ಕೆಲಸ ಮಾಡ್ತಿತ್ತು. ಈ ಸಾರಿ ಸಿಂಪಲ್ಲಾಗಿ ಎಪ್ಪತ್ತು ಪರ್ಸೆಂಟು ನಮ್ಮ ಪರವಾಗಿ ಕೆಲಸ ಮಾಡಿದೆ. ಇನ್ನು ಕೆಲವರು ಸ್ಟ್ರಾಟಜಿ ಮಾಡಿದ್ವಿ, ಅದೆಲ್ಲ ಆಯುರ್ವೇದಿಕ್ ಔಷಧಿದಾಗ ಹೇಳಲಿಕ್ಕೆ ಆಗೋಲ್ಲ. ಅದು ಹೆಂಗೆ ಮಾಡುದು ಏನು ಮಾಡುದು ಅಂತ ಸೀಕ್ರೆಟ್, ಅದು Secret
secret masala.
sir, ಈಗ ಈ ಗೆಲುವಿನಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮತ್ತೊಮ್ಮೆ ಪವರ್ಫುಲ್ ನಾಯಕರು ಅನ್ನುವಂತ ಸಂದೇಶ ಕೂಡ
ಮಸಾಲ ಅದು. ಎಸ್, ಡೆಫಿನೆಟ್ಲಿ ನಮ್ಮ ಮೊನ್ನೆ ಚಿಕ್ಕೋಡಿ ಕೂಡ ಗೆಲ್ಲಿಸ್ತೀವಿ, ಲೀಡರ್ಶಿಪ್ ಬಂತು. ಇದನ್ನು ಕೂಡ ಇಡೀ ರಾಜ್ಯ ನೋಡ್ತಾ ಇತ್ತು, ಇವರಿಗೆ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡಿದ್ದಾರೆ, ಗೆಲ್ಲಿಸ್ತಾರ.
ಮಾಜಿ ಮುಖ್ಯಮಂತ್ರಿ ಮಗ
ಅದು ಮಾಜಿ ಮುಖ್ಯಮಂತ್ರಿ ಪ್ರಬಲ ಜಾತಿ ವಿರೋಧ ಎಲೆಕ್ಷನ್ ಮಾಡ್ತಿದ್ದಾರೆ. ಭಾಳಷ್ಟು ಚಾಲೆಂಜ್ ನಮಗೂ ಇತ್ತು. ಆದರೆ ನಾವು ಕೂಡ ಗೆಲ್ತೀವಿ ಅಂತ ನೂರಕ್ಕೆ ನೂರು ವಿಶ್ವಾಸ ಇತ್ತು. ಅಲ್ಲಿ ಕಾರ್ಯಕರ್ತರೆಲ್ಲ ಕೂಡಿ ಗೆಲ್ಲಿಸಿದ್ದಾರೆ. ಸೊ ಅದೆಲ್ಲ ಶ್ರೇಯಸ್ ಕೂಡ ಸ್ಥಳೀಯ ಕಾರ್ಯಕರ್ತರು ಹೋಗಬೇಕು.
ಅಂದ್ರೆ ಅಲ್ಲ ಸರ್, ಅಂದ್ರೆ ಈಗ ಅನ್ಡಿ ಅನ್ಡಿಸ್ಪ್ಯೂಟೆಡ್ ಲೀಡರ್ ಫ್ರಮ್ ಈ ರೀಜನ್ ದಿಂದ ಅಂತ ಈಗ.
ಅಲ್ಲ, ಸತೀಶ್ ಸತೀಶ್ ಜಾರಕಿಹೊಳಿ ಅವರು ಏನಾದ್ರೂ ಸೀರಿಯಸ್ ಆಗಿ ತಗೊಂಡ್ರೆ ಅದನ್ನ ಬಿಡಲ್ಲ, ಗೆಲ್ಲಿಸ್ತಾರೆ ಅನ್ನುವಂತ ಸಂದೇಶ ಹೋಯ್ತಾ ಅನ್ನುವಂತ.
ಇಲ್ಲ, ಅದೇ ಚುನಾವಣೆ ಅಂದ್ರೆ ನಮಗೆ ಹೆಂಗೆ ಮಾಡ್ತೀವಿ ಬೇರೆಯವ್ರದ್ದು ಹಾಗೆ ಮಾಡಬೇಕು, ನಮ್ಮ ಕಾನ್ಸೆಪ್ಟ್ ಅದು. ಈಗ ನಮ್ಮ ಬರೀ ಸುಮ್ಮನೆ ನಾಮಕೆ ವಾಸ್ತಿ ಬರೋದು, ಭಾಷಣ ಮಾಡೋದು, ವಾಟ್ಸಪ್ದಾಗ ಫೋಟೋ ತೆಗೆದು ಹೋಗೋದಲ್ಲ. ನಮ್ಮ ಚುನಾವಣೆ ಎಷ್ಟು ಸೀರಿಯಸ್ ಮಾಡ್ತೀವಿ ಆವಾಗ ಮಾಡಿದ್ರೆ ಪಕ್ಷ ಬೆಳಿತೈತೆ, ಮತ್ತು ಇನ್ನೊಬ್ರು ಗೆಲ್ಸ್ಲಿಕ್ಕೆ ಆಯ್ತು. ಇಲ್ಲಾಂದರೆ ನಾಲ್ಕು ಸರಿ ನಾವು ಮುಸ್ಲಿಂ ಸೀಟನ್ನು ಕಳ್ಕೊಂಡಿದ್ದೀವಿ ಅಲ್ಲಿ. ನಾವು ಸುಮ್ಮನೆ ನಾಮಕೆ ವಾಸ್ತಿ ಮಾಡಿದ್ರೆ ಸೋಲ್ತಿತ್ತು ಅದು. ಆದರೆ ನಾವು ನಮ್ಮ ಚುನಾವಣೆ ಯಾವ ರೀತಿ ಮಾಡ್ತೀವಿ ಅದೇ ಮಾದರಿಯಲ್ಲಿ ಮಾಡೋದ್ರಿಂದ ಅದು ಗೆಲುವು ಸಾಧ್ಯ ಆಯಿತು.
ಸರ್, ಈಗ ಬಿಜೆಪಿ
ಬಿಜೆಪಿ ಸರ್,
ಅಹಿಂದ ಅಹಿಂದ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಅಹಿಂದ ಶಕ್ತಿ ಈಗ ಮತ್ತಷ್ಟು ತಮ್ಮ ಬಲ ಕೊಡ್ತಾ ಇದೆ ಸರ್.
ಸರ್, ಬಿಜೆಪಿದವ್ರು ಸರ್.
ಇವಾಗ ಇದನ್ನ ಯಾವ ರೀತಿ ಮುಂದಿಟ್ಕೊಂಡು
ಬರಬೇಕು. ಈ ಕಾನ್ಸೆಪ್ಟು ನಮ್ಮ ಪಕ್ಷದವರು ಎಲ್ಲ ಕಡೆ ಉಪಯೋಗ ಮಾಡ್ಕೋಬೇಕು, ಇಡೀ ರಾಜ್ಯ ತುಂಬ. ಇಲ್ಲಿ ಅಷ್ಟೇ ಅಲ್ಲ, ಇದೊಂದು ಉದಾಹರಣೆ, ಮಾಡೆಲ್. ಈ ಥರ ಮಾಡಿದ್ರೆ ಕಾಂಗ್ರೆಸ್ಗೆ ಯಾವಾಗೂ ಸೋಲಿಲ್ಲ, ಇದನ್ನು ಉಪಯೋಗ ಮಾಡ್ಕೋಬೇಕು.
ಸರ್, ಈಗ ಬಿಜೆಪಿ ಸರ್, ಬಿಜೆಪಿದವ್ರು ಸರ್ ಈಗ ಬುಡಾ ಸರ್ ಸರ್
ಸರ್, ಅಂದ್ರೆ ಇದು ಮುಂದೆ ಸರ್ ಮುಂದಿನ ಎಲೆಕ್ಷನ್ ದಲ್ಲಿ ತಮ್ಮ ತಮ್ಮ ಸಿಎಂ ಸ್ಥಾನಕ್ಕೆ ಕ್ಲೇಮ್ ಇದೆ. ಸೊ ಮುಂದಿನ ಎಲೆಕ್ಷನ್ ದಲ್ಲಿ ಇದು ಸ್ಟ್ರೆಂಥನ್ ಆಯಿತು ಅಂತ.
ಸ್ಟ್ರೆಂಥನ್ ಆಯ್ತಲ್ಲ, ಮುಸ್ಲಿಮರನ್ನ ಇಡೀ ಅವ್ರಿಗೂ ಒಂದು ಸಂದೇಶ ಹೋಯ್ತು, ನಾವು ಗೆಲ್ತೀವಿ, ಎಲ್ಲರೂ ಮನಸ್ಸು ಮಾಡಿ ನಮ್ಗೆ ಗೆಲ್ಲಿಸ್ಬೋದು ಅನ್ನೋ ಒಂದು ಸಂದೇಶ ಹೋಯ್ತು. ಇಲ್ಲಿವರೆಗೆ ಅವರು ಒಂಥರ ನೆಗೆಟಿವ್ ಆಗಿದ್ರು, ನಮ್ಗೆ ಯಾರೂ ಸಪೋರ್ಟ್ ಮಾಡೋಲ್ಲ, ಚುನಾವಣೆಯಲ್ಲಿ ನಿಲ್ಲಿಸ್ತಾರ, ಹೋಗಿಬಿಡ್ತಾರ, ಸೋಲ್ತೀವಿ, ಅಲ್ಲಿ ಹಿಂದೂ ಮುಸ್ಲಿಂ ಆಗ್ತದೆ, ಏನೇ ಏನೇನಾರು ಆಗ್ತೈತೆ. ಈ ಸಾರಿ ಆಗ ಆಗಕ್ಕೆ ಬಿಡಲಿಲ್ಲ ನಾವು. ಸೊ ಮುಸ್ಲಿಂ ಸಮಾಜದಲ್ಲಿ ಕೂಡ ಇದೊಂದು ಸಂದೇಶ ಹೋಗಿದೆ, ಎಲ್ಲ ಮಕ್ಕಳು ನಮ್ಮ ಜೋಡಿ ಪ್ರಯತ್ನ ಮಾಡಿದ್ರೆ ನಾವು ಕೂಡ ಗೆಲ್ತೀವಿ ಅನ್ನೋ ಒಂದು ಸಂದೇಶ ಹೋಗಿದೆ ಈ ಚುನಾವಣೆ ಮುಖಾಂತರ.
ಸರ್ ಈಗ ಬಿಜೆಪಿದವರು ಮುಡಾ ಮತ್ತು ವಕ್ಫ್ ಕಾಂಟ್ರವರ್ಸಿ ಸರ್, ಅದು ಎಲೆಕ್ಷನ್ ಇಶ್ಯೂಸ್ ಮಾಡಿದ್ರು ಸರ್.
ಅದೇನು ಪರಿಣಾಮ
ಮಾಡಿದ್ರಲ್ಲ ಅವರು.
ಸೊ ಈಗ ಈಗ ಏನಾಗ್ಬೋದು sir, whether they will make those issues seriously ಅಂತ ಸೆಷನ್ ಬರ್ತಾ ಇದೆ.
ಬೀರ್ಲಿಲ್ವಾ
ನೋಡಿ, ವಕ್ಫದಲ್ಲಿ ಸಿಕ್ಸ್ ಫಿಫ್ಟಿ ಕೇಸ್ ಇದೆ ಹಾವೇರಿ ಜಿಲ್ಲೆಯಲ್ಲಿ. ಎಷ್ಟ್ರೆ ಸಿಕ್ಸ್ ಫಿಫ್ಟಿ. ಅದ್ರಲ್ಲಿ ಐದುನೂರು ಜನ ಮುಸ್ಲಿಮ್ ನೋಟಿಸ್ ಕೊಟ್ಟಿದ್ದಾರೆ. ಮತ್ತೆ ಎಲ್ಲಿ ಪ್ರಶ್ನೆ ಎಲ್ಲಿ ಬರ್ತದೆ? ನೂರ ಐವತ್ತು ಜನ ಅಷ್ಟೇ ಹಿಂದೂಗಳು, ಇನ್ನು ಮಿಕ್ಕಿದರ ಇಫೆಕ್ಟೆಡ್ ಪಾರ್ಟಿ ಮುಸ್ಲಿಮು. ಸೊ ಹಿಂಗಾಗಿ ಅದು ಇಫೆಕ್ಟ್ ಆಗೋಲ್ಲ. ಮತ್ತು ನಿಮಗೆ ಇಫೆಕ್ಟ್ ಆದ್ರೆ ಅಷ್ಟೇ ಸಮಸ್ಯೆ ಇಲ್ಲ, ಇಡೀ ಸಮಾಜಕ್ಕೆ ಏನು ಸಂಬಂಧ ಅದು? ಈಗ ಅವನು ಇಂಡಿವಿಜುವಲ್, ಅದು ಕೋರ್ಟ್ ಇದೆ, ಕಚೇರಿ ಇದೆ, ಕಾನೂನು ಇದೆ, ಅವನು ಫೈಟ್ ಮಾಡಬೇಕು.
ಅದು ಇನ್ಫ್ಯಾಕ್ಟ್ ವಕ್ಫ್
ಅದನ್ನು ಎಲ್ಲ ಇಡೀ ಹಿಂದೂ ಸಮಾಜಕ್ಕೆ ತರ್ಲಿಕ್ಕೆ ಪ್ರಯತ್ನ ಮಾಡ್ರೆ ಅದರಲ್ಲಿ ಹೆಚ್ಚು ಇಫೆಕ್ಟ್ ಆದವರು ಮುಸ್ಲಿಮರು. ಎಷ್ಟು ನೋಟಿಸ್ ಇದೆ ಅದ್ರಾಗ ಸೆವೆಂಟಿ ಪರ್ಸೆಂಟ್ ಎಲ್ಲ ಮುಸ್ಲಿಮ್ರಿದ್ದಾರೆ, ಹೀಗಾಗಿ ಅದು ಎಫೆಕ್ಟ್ ಆಗದಿಲ್ಲ.
ಸರ್, ಈ ಚುನಾವಣೆ ಫಲಿತಾಂಶ ನಾಯಕತ್ವ ಬದಲಾವಣೆಗೆ ಪೂರ್ವ ನಿರ್ನಾಮ ನೀಡ್ತಾ?
ಇಲ್ಲ, ನಾಯಕ ಇಲ್ಲ, ನಮಗೂ ಒಂದು ಇದು ಚುನಾವಣೆಯಿಂದ ನಮಗೂ ಒಂದು ಪ್ರಮೋಷನ್, ಡಬಲ್ ಪ್ರಮೋಷನ್ ಆಯಿತು.
ಅಂದ್ರೆ ನೆಕ್ಸ್ಟ್
ಒಂದೇ ಈಗ ಡಬಲ್ ಆಯಿತು, ಸಿಂಗಲ್ ಆಗ್ಬಿಟ್ಟು ಡಬಲ್ ಪ್ರಮೋಷನ್ ಆಯಿತು ಅಷ್ಟೇ.
ಈಗ ಡಿ ಸಿ ಎಂ ಹೆಚ್ಚುವರಿ ಡಿ ಸಿ ಎಂ ಆಗ್ಬೇಕು ಅಂತ ಭಾಳ ಹಿಂದಿನ ಬೇಡಿಕೆ ಇತ್ತು ಸರ್.
ಇಲ್ಲ ಇಲ್ಲ, ಅದೇ ಅದಿಲ್ಲ, ಅದು ಈಗೆಲ್ಲ ಮುಗಿದೋದ ಅಧ್ಯಾಯ. ಈಗ ಡಿ ಸಿ ಎಮ್ ಇಲ್ದೇ ಗೆಲ್ಲಿಸಿದ್ರಲ್ಲ, ಈಗ ಸಾಕಲ್ಲ, ಮತ್ತೆ ಮಾಡೋರು.
ಸೊ ಈಗ ಸಿಎಂ ಸ್ಥಾನಕ್ಕೆ ಸರ್ ತಮ್ಮ ಈಗ
ಸಿಎಂ ಸ್ಥಾನ ಇದೆ ಸರ್ ಈಗ.
ಇಪ್ಪತ್ತೆಂಟು ಅಂತ ಹೇಳಿರಲ್ಲ, ಇಪ್ಪತ್ತೆಂಟರಲ್ಲಿ ಇದೆಯಲ್ಲ, ಮತ್ತೆ ಇಪ್ಪತ್ತೆಂಟು
ಸರ್, ಅಂದ್ರೆ ಸಿದ್ದರಾಮಯ್ಯ ಅವರ ಕುರ್ಚಿ ಗಟ್ಟಾಯ್ತು ಅಂತ ಹೇಳಿ ಈ ಎಲೆ ಈ ಫಲಿತಾಂಶ.
ಸರ್, ಈ ಈ ಸದ್ಯಕ್ಕೆ ಬದಲಾವಣೆ, ಈ ಸದ್ಯಕ್ಕೆ ಸಿ ಎಂ ಬದಲಾವಣೆ ಏನಿಲ್ಲ ಸರ್.
ಸಿ ಎಂ ಚುನಾವಣೆ, ಸಿದ್ದರಾಮಯ್ಯ ಚುನಾವಣೆ ಸೀಟ್ ಗಟ್ಟೆ ಗಟ್ಟೆ ಇದೆ, ಅದೇನು ಯಾವಾಗ ಅಳಿಯಾಡಿ ಇಲ್ಲ, ಗಟ್ಟೆ ಇದೆ, ಅದೇ ಪ್ರಶ್ನೆ ಇಲ್ಲ.
ಅಂದ್ರೆ ಐದು ವರ್ಷ ಅವರೇ, ಐದು ವರ್ಷ ಅವರೇ ಕಂಟಿನ್ಯೂ ಇರ್ತಾರೆ.
ಹ್ಞೂ ಇದ್ದೇ ಇರ್ತಾರೆ. ಯಾ ಈ ಚುನಾವಣೆ ಫಲಿತಾಂಶ ಆಗದೇ ಇದ್ರು ಕೂಡ ಅವ್ರು ಇರ್ತಿದ್ರು. ಇದೇನು ಗೆದ್ರನೇ ಇರ್ತಾರಂತಲ್ಲ, ಗೆಲ್ಲದೇ ಇದ್ರು ಕೂಡ ಅವರೇ ಇರ್ತಿದ್ರು, ಅದೇನು ಪ್ರಶ್ನೆ
ಅಲ್ಲ, ಮೂರು ಗೆದ್ದಿದ್ರಿಂದ ಹೆಚ್ಚಿನ ಬಲ ಬಂತಂತ ಅವ್ರು.
ಖಂಡಿತ ಬಂತು, ಪಕ್ಷಕ್ಕೆ ಬಂತು.
ಸರ್, ಮಹಾರಾಷ್ಟ್ರ ಚುನಾವಣೆ ಬಗ್ಗೆ ಏನ್ ಹೇಳ್ತಾರೆ?
ಸರ್, ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿ ದೊಡ್ಡ ಸೆಟ್ಬ್ಯಾಕ್ ಆಗಿದೆ ಅಲ್ಲ ಇಂಡಿಯಾ ಅಲಯನ್ಸ್ಗೆ ಕಾಂಗ್ರೆಸ್
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ನೋಡ್ಬೇಕ್ರದು ಅದು.
ಸರ್, ಈಗ ಮಹಾರಾಷ್ಟ್ರ ಎಲೆಕ್ಷನ್ ಇಬ್ಬರು ಮುಖ್ಯಮಂತ್ರಿಗಳ ಮಕ್ಕಳು
ಅಲ್ಲ ಅದು ಮಹಾರಾಷ್ಟ್ರ
ಇದರಿಂದ ಏನ್ ಜನರಿಗೆ ಏನಾದ್ರು ಸಂದೇಶ, ಏನ್ ಸಂದೇಶ ಹೋಗುತ್ತೆ?
ನೋಡಿ, ಅದು ಅದೇ ಹೇಳಲ್ಲ, ಈಗ ಭಾಳ ದಿವಸದಿಂದ ನಡೀತಾ ಇತ್ತು. ಅಲ್ಲಿ ಲೀಡರ್ಶಿಪ್ ಸೋಲಿಕ್ಕೆ ಲೀಡರ್ಶಿಪ್ ಕೊರತೆ. ಮತ್ತು ನಾವು ಟಿಕೆಟ್ ಕೊಡೋದು ಕೊನೆಗಳಿಗೆಯಲ್ಲಿ. ಸೊ ಕಳೆದ ಸಾರಿ ಪಠಾಣ್ ಅವ್ರು ಸೋತರು ಕೂಡ ಒಂದೂವರೆ ವರ್ಷ ಅವರು ಕಾನ್ಸ್ಟಿಟ್ಯೂನ್ಸಿಲೇ ಉಳಿದ್ರು. ಸೊ ನಾವು ಗೆಲ್ಲಲಿಕ್ಕೆ ಇನ್ನೊಂದು ಅಡ್ವಾಂಟೇಜ್ ಅಂದರೆ ಕಾರ್ಯಕರ್ತರ ಜೊತೆ ಉಳಿದ್ರು. ಎರಡು ಕಡೆ ನಾವು ಪಟ್ಟಣ ಪಂಚಾಯತಿಗೆ ಗೆದ್ದಿವಿ, ಸವಣೂರು ಮತ್ತು ಬಂಕಾಪುರ. ಮತ್ತು ನಮ್ಮ ಕಾರ್ಯಕರ್ತರ ಆಗುಗಳ ಬಗ್ಗೆ ಪ್ರತಿ ದಿವಸ ಅವ್ರ ಜೊತೆ ಇರ್ತಾಯಿದ್ರು, ಪಕ್ಷದ ಜೊತೆ ಸಂಬಂಧ ಇಟ್ಟಿದ್ರು. ಸೊ ಹೀಗಾಗಿ ಅವ್ರಿಗೆ ಟಿಕೆಟ್ ಕೊಡೋದ್ರಿಂದ ಅದು ಅನುಕೂಲ ಆಯಿತು.
ಸರ್, ಸ್ಟಾರ್ಟಿಂಗ್ ಇಲ್ಲೇ ಪಠಾಣ ಬಂಡಾಯ ಇದ್ದಿದ್ರು, ಅವ್ರು ಹೆಂಗ ಮನವೊಲಿಸಿದ್ರು?
ನೋಡಿ, ಯಾಕಂದರೆ ಖಾದ್ರಿ ಅವರು ಪ್ರಯತ್ನ ಮಾಡಿದ್ರು.
ಖಾದ್ರಿ ಖಾದ್ರಿ ಸಾರಿ ಖಾದ್ರಿ
ಅವರು ಆದರೆ ಎಲ್ಲರೂ ಅವ್ರ ಸಮುದಾಯದವರು, ಪಕ್ಷದ ಮುಖಂಡರು ಅವ್ರಿಗೆ ನೀವು ನಿಲ್ಲೋದ್ರಿಂದ ನಮ್ಗೆ ಕಷ್ಟ ಆಗ್ತೈತೆ, ಸೋಲ್ಸ ನೀವು ಸೋಲ್ತೀರ ನಾವು ಸೋಲ್ತೀರ ಅಂತ ಸಂದೇಶ ಹೇಳಿದ್ರು ಅವ್ರಿಗೆ. ಹೀಗಾಗಿ ಅವ್ರು ಮನವೊಲಿಸ್ಲಿಕ್ಕೆ ಅವ್ರ ಮುಖಂಡರು ಎಲ್ಲ ಮುಸ್ಲಿಂ ಮುಖಂಡರು ಸೊ ಯಶಸ್ವಿ ಆದರು. ಸೊ ಅವ್ರ ಮಾತಿಗೆ ಅವ್ರು ಬೆಲೆ ಕೊಟ್ಟು ವಾಪಸ್ ತೋದ್ರು.
ಸರ್, ಮಹಾರಾಷ್ಟ್ರದಲ್ಲಿ ಸೆಟ್ ಬ್ಯಾಕ್ ಆಗಿದೆ ಕಾಂಗ್ರೆಸ್ ಅಲಯನ್ಸ್ಗೆ, ಅದನ್ನ ಹೇಗೆ ತಗೋತಾ ಇದ್ದಾರೆ ಪಾರ್ಟಿ?
ಹ್ಞೂ ಈ ಮಷಿನ್ ಇರೋವರೆಗೆ ಇದು ಹಿಂಗೆ ಸಮಸ್ಯೆ ಇರೋದಾರ ಇದು ಎಲ್ಲ ಕಡೆ. ಮಷಿನ್ ಎಲ್ಲಿವರೆಗೆ ಹೋಗ್ತೈತಿ ಅಲ್ಲಿವರೆಗೆ ಇದು ಗಿವ್ ಆ್ಯಂಡ್ ಟೇಕ್. ಒಂದು ನಮಗೆ ಕೊಟ್ಟರು, ಒಂದು ದೊಡ್ಡದವ್ರು ತೊಂದರು, ಹಿಂಗಾಗಿ ಇರೋದೇ ಎಲ್ಲ.
ಅದ ಮಷೀನಲ್ಲಿ ಇ ವಿ ಎಂ ಮಷೀನಲ್ಲಿ ಫಾಲ್ಟ್ ಇದೆ ಅಂತ ಹೇಳ್ತಿರ್ತಾವ
ಸರ್, ಈಗ ಜಾರ್ಖಂಡ್ನು ತಮ್ಮ ಪರವಾಗಿ ತಮ್ಮ
ಆಮೇಲೆ ಸರ್, ನೀವು ಈಗ ಶಿಗ್ಗಾಂವ್ ಬಿಟ್ಟು ಮಹಾರಾಷ್ಟ್ರ ಹೋಗಿದ್ರೆ ಇನ್ನೂ ಸ್ವಲ್ಪ ಪರ್ಫಾರ್ಮೆನ್ಸ್ ಹೆಚ್ಚಾಗುತ್ತೆ.
ಇಲ್ಲ, ಶಿಗ್ಗಾಂವ್ ನಮ್ಮ ಮುಖ್ಯ, ನಮ್ಮ ಸ್ಟೇಟ್ ಭಾಳ ಮುಖ್ಯ ಇತ್ತು. ಶಿಗ್ಗಾಂವ್ ಬಿಟ್ಟು ನಮ್ದು ಭಾಳ ಮುಖ್ಯ ಇತ್ತು.
ಸರ್, ಜಾರ್ಖಂಡ್ನು ತಾವು ಪ- ಇದನ್ನ ನೋಡಿ ಕಾಂಗ್ರೆಸ್ಸಿಗೆ ಒಂದು ಗೆಲುವಿನ ಹಾದಿ ತೆಗಿತಾರೆ, ಅದ್ರ ಕಡೆ ಯಾವ ರೀತಿ ನೋಡ್ತಾ ಇದ್ದೀರಿ?
ನೋಡಿ, ಈಗಾಗಲೇ ಅದ್ರ ಬಗ್ಗೆ ಮಷಿನ್ ಬಗ್ಗೆ ಇಡೀ ರಾಜ್ಯ ರಾಷ್ಟ್ರ ತುಂಬ ಸಮಸ್ಯೆ ಇದೆ, ಅದ್ರ ಬಗ್ಗೆ ಡೌಟ್ಫುಲ್ ಇದೆ. ಅದು ಸರಿಯಾಗುವವರೆಗೆ ಇದು ಆರೋಪ ಅದ್ರ ಮ್ಯಾಗ ಇದ್ದೇ ಇರೋದು ಯಾವಾಗಲೂ.
ಸಂಜಯ್ ರಾವುತ್ ಅವರು ಸ್ಟೇಟ್ಮೆಂಟ್ ಕೊಟ್ಟಾರ sir, Maharashtra elections E V Ms problem.
S, hundred hundred percent ಆ ಥರದ ಸಮಸ್ಯೆ ಇದ್ದೇ ಇದೆ, ಇಲ್ಲದೇ ಇದ್ರೆ ಹಿಂಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಇ ವಿ ಎಂ ಇದ್ರ ಮೂಲಕನ ಮಹಾರಾಷ್ಟ್ರದಲ್ಲಿ ಗೆಲುವು ಅಂತೀರಿ?
ಎಸ್,
What difference fifty fifty?
Sir. E V ಎಮ್ನಲ್ಲಿ
sir, ಏನಾಗಿದೆ, ಇ ವಿ ಎಂ E V M interpretation ತಮ್ಮ ಕನ್ವೀನಿಯನ್ಸ್ ಪ್ರಕಾರ ಕಾಂಗ್ರೆಸ್ ಅವರು ಮಾಡ್ತಾರೆ ಅಂತ ಅಲಿಗೇಷನ್ ಬರ್ತಾ ಇದೆ.
ಜಾರ್ಖಂಡ್ ಅಲ್ಲಿ ಗೆಲ್ತೀರಿ sir.
ಬ- ಕರ್ನಾಟಕದಾಗ ಗೆದ್ದಾಗ ಇ ವಿ ಎಂ ಸರಿ ಇದ್ದು, ಈಗ ಸೋತಾಗ ಮಹಾರಾಷ್ಟ್ರದಾಗ ಸೋತಾಗ ಇ ವಿ ಎಂ ಕೇಳ್ತಾವ.
ನೋಡಿ, ಅದ್ರಾಗ ಗಿವ್ ಆ್ಯಂಡ್ ಟೇಕ್ ಇದೆ. ಒಂದು ಕಡೆ ಕೊಡ್ತಾರ, ಒಂದು ಕಡೆ ಕಸ್ಕೊಳ್ತಾರ, ಹಂಗೆ ಸಿಸ್ಟಮ್ ಇದೆ ಅದ್ರಾಗ.
ಅಂದ್ರೆ ಅವ್ರಿಗೆ ಎಲ್ಲಿ ಬೇಕು ಅಲ್ಲಿ
ನೀವು ಎಲ್ಲಿ ಬೇಕಲ್ಲಿ ಅವ್ರು ಅಡ್ಜಸ್ಟ್ ಮಾಡ್ತಾರ. ಈಗ ಮೊನ್ನೆ ಜಮ್ಮು ನಮಗೆ ಕೊಟ್ಟರು, ಹರಿಯಾಣ ಅವ್ರು ತೊಗೊಂಡ್ರು. ಈಗ ಜಾರ್ಖಂಡ್ ನೀವು ತಗೊಳ್ಳಿ ಅಂತ ಹೇಳಿದ್ರು, ಬಾಂಬೆ ಅವ್ರು ತೊಗೊಂಡ್ರು.
ಅಡ್ಜಸ್ಟ್ಮೆಂಟ್ ಇದೆ.
ಅಡ್ಜಸ್ಟ್ಮೆಂಟ್ ಅದರಲ್ಲೇ ಅಡ್ಜಸ್ಟ್ಮೆಂಟ್ ಇದೆ.
ಸರ್, ಈಗ ಮಹಾರಾಷ್ಟ್ರದ ಚುನಾ ಮಹಾರಾಷ್ಟ್ರದ ಚುನಾವಣೆ ಈಗ ಮಹಾರಾಷ್ಟ್ರದ ಗೆಲುವನ್ನ ಬಿಜೆಪಿ ಗೆಲುವನ್ನ ಅದಾನಿ ಅವ್ರ ಗೆಲುವು, ಅದಾನಿ ಅವ್ರ ದುಡ್ಡಿನ ಗೆಲುವು ಅಂತಂದು ಉಲ್ಲೇಖ ಮಾಡ್ತಾ ಇದಾರೆ ಅಂತ ಚರ್ಚೆ ನಡೀತಾ ಇದೆ.
ಇಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾ ಹೇಳಲ್ಲ, ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಸರ್, ಈಗ ಕಾರ್ಪೊರೇಷನ್ದಲ್ಲಿ ಕಮಿಷನರ್ ಅಪಾಯಿಂಟ್ಮೆಂಟ್ ಜೂನಿಯರ್ ಆಫೀಸರ್ನ ಮಾಡಿದ್ರಿಂದ ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಸಮಸ್ಯೆಗಳು ಆಗ್ತಾ ಇದಾವೆ ಅಂತ ಚಾಲು ಆಗಿದೆ ಸರ್.
ಹೇಳಿ.
ಯಾಕಂದ್ರೆ ಈಗ ಅಲ್ಲಿ ಸೀನಿಯರ್ ಆಫೀಸರ್ ಇರೋದ್ರ ಮುಂಚೆ senior K A S officer, I A S officer commissioner ಅಂತ ಹಾಕ್ತಾ ಇದ್ರಿ.
ಬರ್ತಾ
ಈಗ ಜೂನಿಯರ್ ಗ್ರೇಡ್ ಬಿ ಆಫೀಸರ್ ಹಾಕಿದ್ರಿಂದ ಅಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ಈಗ ಸ್ಟಾರ್ಟ್ ಆಗಿದೆ.
ನೋಡೋಣ, ಅದ್ರ ಬಗ್ಗೆ ನಮಗೂ ಐಡಿಯಾ ಇಲ್ಲ, ಅದು ನೋಡೋಣ. ನೀವು ಹೇಳ್ದಂಗೆ ಅವ್ರು ಜೂನಿಯರ್ ಇದ್ದಾರೆ, ಇಲ್ಲಿವರೆಗೆ senior K S I A I A S ಬರ್ತಾಯಿದ್ರು, ಈಗ ಬಂದಿಲ್ಲ. ಅದ್ರ ಬಗ್ಗೆ ನೋಡಿ ನಾವು ಗಮನ ಹರಿಸಿಲ್ಲ, ಚುನಾವಣೆ ಇರೋದ್ರಿಂದ ಸರಿ ಗಮನ ಹರಿಸ್ತೀವಿ.
ಅಸೆಂಬ್ಲಿ ಸಿದ್ಧತೆ ಹೆಂಗೆ ಸರ್? ಅಧಿವೇಶನ ಸಿದ್ಧತೆಗಳು ಹೆಂಗೆ?
ಈಗ ಸಾಯಂಕಾಲ ಮೀಟಿಂಗ್ ಕರೆದಿದ್ದೀವಿ ಡಿ ಸಿ ನೇತೃತ್ವದಲ್ಲಿ ಐದುವರೆಗೆ. ಸೊ ಎಲ್ಲ ರಿವ್ಯೂ ಮಾಡ್ತೀವಿ. ಈಗಾಗಲೇ ಮಾಡಿದ್ದಾರೆ ತಯಾರಿ.
ಅಲ್ಲಿ ವಿಶೇಷವಾಗಿ ಈ ಸಲ ಅಧಿವೇಶನದಲ್ಲಿ ಏನಾರ ಬೆಳಗಾವಿ ಜಿಲ್ಲೆ ಡೆವಲಪ್ಮೆಂಟ್ ಬಗ್ಗೆ ಏನಾರು ಹೊಸದು ಏನಾರು
ಅದೆಲ್ಲ ಅದು ಅದು ಬೇರೆ ಪಾರ್ಟು. ಈಗ ನಾವು ಇದಕ್ಕೆ ತಯಾರಿ ಬಗ್ಗೆ ಮಾತ್ರ ಇವತ್ತು ಸಾಯಂಕಾಲ ಐದುವರೆಗೆ ಮೀಟಿಂಗ್ ಕರೆದಿವ್ರೆ.
ಸರ್, ಈ ಕಾರ್ಪೊರೇಷನ್ದಲ್ಲಿ ಸರ್
ಸರ್, ಈಗಾಗಲೇ ಜಾತಿ ಗಣತಿಯ ಬಗ್ಗೆ ಆ, ಈ ಅಸೆಂಬ್ಲಿ ಈ ಜ- ಅಧಿವೇಶನದಲ್ಲಿ ಏನಾದರೂ ಚರ್ಚೆ ಆಗುತ್ತಾ ಅಥವಾ ಏನಾದರೂ ಸರ್ಕಾರವನ್ನು ನಿಲುವನ್ನು ತರ್ತಾರ?
ಆದರೂ ಆಗ್ಬೋದು, ಯಾಕಂದ್ರೆ ಅಲ್ಲಿ ಚರ್ಚೆ ಆಗ್ಬೋದು ಅದ್ರ ಬಗ್ಗೆ ಚರ್ಚೆ, ಅಲ್ಲಿ ಅದೇ ವಿಷಯನ ಚರ್ಚೆ ಆಗಲೇಬೇಕ್ರದು ಸರ್.
ಸರ್ ಈ ಕಾರ್ಪೊರೇಷನ್ದಲ್ಲಿ
ಸರ್, ಈಗ
ಸರ್, ಒಳ ಮೀಸಲಾತಿ ಕುರಿತು ಈಗಾಗಲೇ ಕೆಲವೊಂದು ಬೇಡಿಕೆಗಳು ಮೂಡ್ತಾ ಇದಾವೆ ಸರ್. ಒಳ ಮೀಸಲಾತಿ
ತಡ್ರಿಪ್ಪ.
ಆಯ್ತಾಯ್ತು, ಅದ್ರ ಬಗ್ಗೆ ಸರ್ಕಾರ ಪಾಸಿಟಿವ್ ಆಗಿದೆ ಹೇಳಿದಿಲ್ಲ, ಪಾಸಿಟಿವ್ ಆಗಿದೆ ಅಂತ ಹೇಳಿದ್ದೀವಿ. ಆದರೆ ಅದಕ್ಕೆಲ್ಲ ಸಾಧಕ ಬಾಧಕ ನೋಡಿ ಡಿಸಿಷನ್ ತಗೋದು ಅಂತ ಹೇಳಿದ್ವಿ.
ಸರ್, ಸುಪ್ರೀಂ
ಸರ್, ಈಗ ಮೊನ್ನೆ
ಸರ್,
ಕೋರ್ಟ್ ಈಗಾಗಲೇ ಆದೇಶ
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿ ಜಿಲ್ಲಾ ವಿಭಜನೆ ಕುರಿತು ಅಧಿವೇಶನದಲ್ಲಿ ನಾವು ಪ್ರಸ್ತಾಪ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸೊ ಇದಕ್ಕೆ
ಅದೇನು ಅಧಿವೇಶನಾಗ ಅವಶ್ಯಕತೆ ಇಲ್ಲ, ಅದು ಕ್ಯಾಬಿನೆಟ್ ಡಿಸಿಷನ್ ಅಷ್ಟೇ. ಅಲ್ಲೇನು ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಕ್ಯಾಬಿನೆಟ್ನಲ್ಲಿ ನಿರ್ಣಯ ಆದರೆ ಮುಗೀತು ಅಷ್ಟೇ ರೀ.
ಇನ್ನೊಂದು ಕಡೆ ಬ- ಬೈಲಹೊಂಗಲ ಶಾಸಕರು ಕೂಡ ಆ, ಜಿಲ್ಲೆ ಮಾಡೋದಾದ್ರೆ ಬೈಲಹೊಂಗಲ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಮಾಡಬೇಡಿ ಅನ್ನುವಂತ ಮಾತನ್ನ ಹೇಳ್ತಾರೆ.
ಅವ್ರವ್ರ ಡಿಮಾಂಡ್ ಇದೆ, ಅವ್ರವ್ರ ಡಿಮಾಂಡ್ ಇದ್ದೇ ಇದೆ ಮುಂಚೆಯಿಂದ.
ಸರ್, ಈಗ ಅಧಿವೇಶನ ಸಂಬಂಧಪಟ್ಟಂಗೆ ಈ ಒಬಾಮ ಬರೋದು ಏನಾದ್ರು ಕನ್ಫರ್ಮ್ ಆಗಿದೆ?
ಸರ್, ಈಗ ಯತ್ನಾಳ್ ಅವರು ಚಿಕ್ಕೋಡಿ ಮಾತಾಡಿದಾರೆ ಸರ್.
ಇನ್ನು ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಕನ್ಫರ್ಮೇಶನ್ ಏನೋ ಬಂತು
ಅವರು ಎರಡು ಕಡೆ, ಒಂದು ಮಂಡ್ಯ ಮಂಡ್ಯದಲ್ಲಿ ಒಂದು ಕಾರ್ಯಕ್ರಮ ಇದ್ರೆ ಅಲ್ಲಿ ಪ್ಲಸ್ ಇದು ಎರಡು ಕಡೆ ಬರ್ತಾಯಿದಾರೆ ಅವರು. ಸೇಮ್ ಸೇಮ್ ಪ್ರೋಗ್ರಾಮ್ ಒಂದು ಮಂಡ್ಯ
ಸರ್ ಈ ಕಾರ್ಪೊರೇಷನ್ದಲ್ಲಿ ಸರ್ ಕಾರ್ಪೊರೇಷನ್ದಲ್ಲಿ ಅಮೃತ ಯೋಜನೆಯಲ್ಲಿ ಅನುದಾನದಲ್ಲಿ ಕಾರ್ಪೊರೇಟರ್ಗೆ ಅನುದಾನ ಹಂಚಿಕೆ ತಾರತಮ್ಯ ಆಗ್ತಾ ಇದೆ ಅಂತ ಹೇಳಿ.
ಸರ್, ಈಗ
ಮಾಡಿದಾರೆ, ಮಾಡೇ ಮಾಡ್ತಾರೆ ಅವ್ರು. ಮುಂಚೆಯಿಂದ ಮಾಡ್ಯಾರ, ಈಗೂ ಮಾಡ್ತಾರೆ ಅವ್ರು. ನಮ್ಗೆ
ಈ ಕಾರ್ಪೊರೇಟರ್ ಅಧಿಕಾರ ನಾಶ ಆಗ್ತಾ ಇದೆ.
ವಿರೋಧ ಪಕ್ಷದ ಹಣ ಭಾಳ ಕಡಿಮೆ ಕೊಡ್ತಾರೆ, ಕೊಡೋದಿಲ್ಲ ಒಂದು ಸಾರಿ ಅವ್ರು ಮಾಡ್ತಾರೆ. ಅದಕ್ಕಾಗಿ ನಾವು ಡೈರೆಕ್ಟಾಗಿ ಅವ್ರು ಗೌರ್ಮೆಂಟ್ನಿಂದ ಫಂಡ್ ಕೊಡ್ಸಿದ್ದೀವಿ.
ಸರ್, ಯತ್ನಾಳ್ ಚಿಕ್ಕೋಡಿ ಯತ್ನಾಳ್ ಚಿಕ್ಕೋಡಿ ಹೇಳಿಕೆ ಕೊಟ್ಟಿದ್ದಾರೆ ಸರ್. ರಾಜ್ಯದಲ್ಲಿ ಮೂರು ಕ್ಷೇತ್ರದಲ್ಲಿ ಬಿಜೆಪಿ ಸೋಲಿಗೆ ವಿಜಯೇಂದ್ರ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಕಾರಣ ಅಂತ ಹೇಳ್ತಾರೆ.
ಇಲ್ಲ, ಅದ್ರ ಬಗ್ಗೆ ನಮ್ಗೇನು ಗೊತ್ತ, ಅವ್ರನ್ನ ಕೇಳ್ಬೇಕು, ಅವ್ರೇ ಹೇಳ್ಬೇಕು ನಮಗೆ ಅದ್ರ ಬಗ್ಗೆ.
ಒಬಾಮ ಅವ್ರು ಕನ್ಫರ್ಮ್ ಆಗಿದೆ ಸರ್.
ಹಾಂ, ಅವ್ರು ಅವ್ರಿಗೆ ಡಿಪಾರ್ಟ್ಮೆಂಟ್ ಅವ್ರು ಹಾಕ್ಯಾರ ಅವ್ರು, ಅದಕ್ಕೆ ನಾವೇ ಹೇಳಿದವ್ರು ಹಾಕ್ಬೇಕಂತೇಳಿ. ನಾವೇನು ಇಂಥವ್ರನ್ನ ಅಂಥವ್ರನ್ನೇ ಬೇಕಂತ ಹೇಳಲ್ಲ.
ಸರ್, ತಾವು ಜಿಲ್ಲಾ ಉಸ್ತುವಾರಿ ಸಚಿವರು, ಅಧಿಕಾರಿಯ ವರ್ಗಾವಣೆಯಲ್ಲಿ ತಮ್ಮ ಮಾತು ನಡಲಿಲ್ಲ ಅಂತಂದ್ರೆ ಮತ್ತೆ ಸರ್ಕಾರದಲ್ಲಿ ಪ್ರಭಾವಿ ನಾಯಕರು ತಾವು.
ಅದು ಹೆಂಗೆ ಈಗ ಅವ ಮ ತನ್ನ ಇಲಾಖೆ ಮಂತ್ರಿ ತನಗೆ ಬೇಕಾದ ಹಾಕಿದಾನ, ಅವ ನಾವೇನು ಮಾಡೋದು ಅದಕ್ಕೆ?
ಅಲ್ಲ ಸರ್, ಅಭಿವೃದ್ಧಿ ಆಗ್ಬೇಕಾಗಿದ್ದು ಬೆಳಗಾವ್ ಅಲ್ವಾ
ಅದು ನೀವು ಬಂದಾಗ ಕೇಳ್ರಿ ಅವ್ರನ್ನ, ಹೆಂಗೆ ಜೂನಿಯರ್ನ ಹಾಕಿರಿ ನೀವು ಹುಡ್ಕೋರ್ಲ, ಅವ್ರು ಬಂದು ಬರ್ತಾರೆ ಹಿಡ್ಕೋರಿ ಅವ್ರನ್ನ.
ಸರ್? ರೇಷ್ಮಾ ತಾಳಿಕೋಟಿಗಿಂತನೂ ಜೂನಿಯರ್ ಅವರು.
ಅಂದ್ರೆ ಈ ಇಲಾಖೆ ಅಧಿಕಾರಿಗಳ ಕಳಿಸೋ ವಿಚಾರದಲ್ಲಿ ನಿಮ್ಮನ್ನ ಎಲ್ಲೂ ಗಣನೆಗೆ ತೆಗೆದುಕೊಳ್ತಾ ಇಲ್ಲ ಸರ್.
ವರ್ಗಾವಣೆ ದ- ದಂಧೆ ಸಹಿತ ಜೋರು ನಡೆದಿದೆ ಅಂತ ಮಹಾನಗರ ಪಾಲಿಕೆ ಸರ್.
ಈಗ
ಈಗ ಇಂತಿಂತಲ್ಲಿ ವರ್ಗಾವಣೆ ಮಂಜೂರು,
ನೋಡೋಣ ಅದ್ರ ಬಗ್ಗೆ. ಅದೇ ಮೊನ್ನೆ ಟ್ರಾನ್ಸ್ಫರ್ ಮಾಡಿದಾರೆ ಭಾಳಷ್ಟು ಜನಕ್ಕೆ, ಚರ್ಚೆ ಮಾಡೋಣ. ಈಗ ಅವ್ರ ಮಂತ್ರಿಗಳು ಅವ್ರು ನೇರವಾಗಿ ಒಳ್ಳೆಯ ಅಧಿಕಾರಿಗಳಂತ ಹಾಕಿದ್ದಾರೆ.
ಯಾರ ಗಮನಕ್ಕೂ ತರಲಾರ್ದೇ ಅಧಿಕಾರಿಗಳೇ ತಮ್ಮಷ್ಟಕ್ಕೆ ತಾವೇ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳಿ
ಇಲ್ಲ, ಒಂದೊಂದು ಸರಿ ಹಾಕ್ತಾವೆ ಅವ್ರವ್ರ ಇಲಾಖೆ ನೇರವಾಗಿ ಹಾಕ್ತಾರೆ, ಇದೇನು ಹೊಸದೇನಲ್ಲ
ಆದ್ರೆ ಬಟ್ ಸರ್,
ಅಲ್ಲ, ಈಗ ಕಮಿಷನರ್
ಭಾಳಷ್ಟು.
ಅಲ್ಲ, ಜೂನಿಯರ್ ಆಫೀಸರ್ ಹಾಕಿದ್ರಿಂದ ಕಮಿಷನರ್ ಲೆವೆಲ್ ಆಫೀಸರ್ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತರಲಾರ್ದ ಜೂನಿಯರ್ ಆಫೀಸರ್ ಹಾಕ್ತಾರಂದ್ರೆ
ಲೆವೆಲ್ ಅಧಿಕಾರಿ ಅದಾರ ಅನ್ನುವಂತ ಟೈಮ್ನಾಗೂ ನಿಮ್ಮ ನಿಮ್ಮ
ನಲವತ್ತಾರು ಜನರನ್ನ
ಏನ್ ಸರ್?
ಈಗ ಏನ್ ನಡ್- ಈಗ ಏನ್ ನಡೆದಿದೆ ಅಂತ?
ನೀವು ಅವ್ರು ಬರ್ತಾರೆ ಅವ್ರು ಕೇಳಿ, ಈಗ ನಾಳೆ ಬರ್ತಾರೆ, ನಾಳೆ ಬಂದಾಗ ಕೇಳಿ ಅವ್ರನ್ನ ಯಾಕೆ ಹಾಕಿರಂತ. ಅವ್ರು ಈಗ ಅವ್ರ ಉತ್ತರ ಹೇಳ್ಬೇಕು, ನಾವು ನಾವು ಉತ್ತರ ಹೇಳೋಕ್ಕಾಗಲ್ಲ. ನಮಗೆ ಅಧಿಕಾರ ಅದು ಅಷ್ಟೇ ನೋಡೋರು ನಾವು.
ಸರ್, ಬೆಳಗಾವಿಯಲ್ಲಿ ನಡೆದಿರುವಂತಹ ಕಾಂಗ್ರೆಸ್ ಅಧಿವೇಶನ ನೂರು ವರ್ಷಕ್ಕೆ ನಡೀತಾ ಇದೆ ಸರ್. ಡಿಸೆಂಬರ್ನಲ್ಲಿ ಕಾರ್ಯಕ್ರಮ ಆಗ್ತದೆ ಸರ್, ಯಾವ ರೀತಿ ನೀವು
ಮಾಡ್ತಾ ಇದ್ರಲ್ಲ ಮಾಡ ಸರ್ಕಾರ ಕೂಡ ಕಾರ್ಯಕ್ರಮ ಮಾಡ್ತಾ ಇದೆ. ಅದಕ್ಕೆ ಒಬಾಮ ಅವ್ರು ಬರ್ತಾ ಇದ್ದಾರೆ. ಈಗಾಗಲೇ ಮೊನ್ನೆ ಎಚ್ ಕೆ ಪಾಟೀಲ್ ಅವ್ರು ಬಂದು ಒಂದು ಸಭೆ ಮಾಡಿದ್ರು, ಮಾಡಿ ಹೋಗಿದ್ರಲ್ಲ, ಮಾಡ್ತಾ ಇದ್ದಾರೆ.
ಅಧಿವೇಶನ ಒಳಗೆ ಮಾಡ್ತಾರೆ ಅಥವಾ ಅಧಿವೇಶನ ಮುಗಿದ ನಂತರ ಏನಾಗುತ್ತೆ?
ಇಲ್ಲ, ಅದು ಫಿಕ್ಸ್ ಮಾಡ್ಬೇಕು ಅವರು. ಎಚ್ ಕೆ ಪಾಟೀಲ್ ಅವರು ಅಧ್ಯಕ್ಷದಾರ, ಅವ್ರು ಫಿಕ್ಸ್ ಮಾಡ್ಬೇಕು.
ಸರ್, ಅಹಿಂದ ಮತಗಳು ಸಿದ್ದರಾಮಯ್ಯ ಅವರ ನಂತರ ತಮ್ಮ ಜೊತೆ ಗುರುತಿಸ್ಕೊಳ್ತಾ ಇದಾವ. ಯಾವ ರೀತಿ ಇದನ್ನ ಈ ಶಕ್ತಿಯನ್ನ ಯಾವ ರೀತಿ ನೋಡ್ತಾರೆ ಸರ್? ಮುಂದೆ ಇದನ್ನ ಕರ್ನಾಟಕದಲ್ಲಿ ಅಹಿಂದ ಶಕ್ತಿಯನ್ನ ಮತ್ತಷ್ಟು ಬಲಗೊಳಿಸುವ ಸಲುವಾಗಿ ಸತೀಶ್ ಜಾರಕಿಹೊಳಿ ಅವರಾದ್ರೆ ಏನ್ ತಂತ್ರ?
ಕಾಂಗ್ರೆಸ್ ಪಕ್ಷ ಬರ್ಬೇಕಂದ್ರೆ ಅಹಿಂದ ಒಂದೇ ಅದಕ್ಕೆ ಬೇಸು. ಅಹಿಂದನ ಗಟ್ಟಿಗೊಳಿಸ್ಬೇಕು ಆ ಪಾರ್ಟಿ, ಅದಕ್ಕೆ ಹೆಚ್ಚು ಒತ್ತು ಕೊಡ್ಬೇಕು ಅನ್ನೋದು ಕೊಡ್ಬೇಕ್ರ ಅವ್ರು ಒತ್ತು. ಹೋಗೋಣ, ಎಸ್ ಒಳಗಡೆ ಕೂಡ.